ಪ್ರಮುಖ ಅಂತಾರಾಷ್ಟ್ರೀಯ ಸಂಸ್ಥೆಗಳು ಮತ್ತು ಕೇಂದ್ರ ಕಚೇರಿ, ಅವುಗಳ ಸ್ಥಾಪನೆ. ವಿಶ್ವಸಂಸ್ಥೆ, ಇದರ ಕೇಂದ್ರ ಕಚೇರಿ ನ್ಯೂಯಾರ್ಕ್, ಸ್ಥಾಪನೆ 1945 ಅಕ್ಟೋಬರ್ 24. ಅಂತಾರಾಷ್ಟ್ರೀಯ ನ್ಯಾಯಾಲಯ, ಕೇಂದ್ರ ಕಚೇರಿ ಹೇಗ್, ಸ್ಥಾಪನೆ 1945. ಆಹಾರ ಮತ್ತು ಕೃಷಿ ಸಂಸ್ಥೆ, ಇದರ ಕೇಂದ್ರ ಕಚೇರಿ ರೋಮ್, ಸ್ಥಾಪನೆ 1945. ವಿಶ್ವ ಆರೋಗ್ಯ ಸಂಸ್ಥೆ WHO, ಇದರ ಕೇಂದ್ರ ಕಚೇರಿ ಜಿನೇವಾದಲ್ಲಿದ್ದು, ಇದರ ಸ್ಥಾಪನೆ 1948. ಯುನೆಸ್ಕೋ, ಇದರ ಕೇಂದ್ರ ಕಚೇರಿ ಪ್ಯಾರಿಸ್ ಆಗಿದ್ದು, ಇದರ ಸ್ಥಾಪನೆ 1946. ಯುನಿಸೆಫ್, ಇದರ ಕೇಂದ್ರ ಕಚೇರಿ ನ್ಯೂಯಾರ್ಕ್ ನಗರದಲ್ಲಿದ್ದು, ಇದರ ಸ್ಥಾಪನೆ 1946. IMF, International Monetary Fund, ಇದರ ಕೇಂದ್ರ ಕಚೇರಿ ವಾಷಿಂಗ್ಟನ್ನಲ್ಲಿದ್ದು, ಇದರ ಸ್ಥಾಪನೆ 1945. IBRD, ಇದರ ಕೇಂದ್ರ ಕಚೇರಿ ಕೂಡ ವಾಷಿಂಗ್ಟನ್ನಲ್ಲಿದ್ದು, ಇದರ ಸ್ಥಾಪನೆ 1947. ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘ, ಇದರ ಒಂದು ಕೇಂದ್ರ ಕಚೇರಿ ಜಿನೇವಾದಲ್ಲಿದ್ದು, 1919ರಲ್ಲಿ ಸ್ಥಾಪನೆಯಾಗಿದೆ. ವಿಶ್ವ ವ್ಯಾಪಾರ ಸಂಘ, ಇದರ ಕೇಂದ್ರ ಕಚೇರಿ ಕೂಡ ಜಿನೇವಾದಲ್ಲಿದ್ದು, ಇದು 1995ರಲ್ಲಿ ಸ್ಥಾಪನೆಯಾಗಿದೆ. ಸಾರ್ಕ್, ಇದರ ಒಂದು ಕೇಂದ್ರ ಕಚೇರಿ ಕಠ್ಮಂಡುವಿನಲ್ಲಿದ್ದು, ಇದರ ಒಂದು ಸ್ಥಾಪನೆ 1985. ಆಸಿಯಾನ್, ಇದರ ಕೇಂದ್ರ ಕಚೇರಿ ಜಕಾರ್ತದಲ್ಲಿದ್ದು, ಸ್ಥಾಪನೆ 1967. ರಾಷ್ಟ್ರಗಳ ಸಂಘ, ಇದರ ಕೇಂದ್ರ ಕಚೇರಿ ಜಿನೇವಾದಲ್ಲಿದ್ದು, 1919ರಲ್ಲಿ ಸ್ಥಾಪನೆಯಾಗಿದೆ. ಭಾರತೀಯ ರಿಸರ್ವ್ ಬ್ಯಾಂಕ್, ಇದರ ಒಂದು ಕೇಂದ್ರ ಕಚೇರಿ ಮುಂಬೈನಲ್ಲಿದ್ದು, 1935ರಲ್ಲಿ ಇದು ಸ್ಥಾಪನೆಯಾಗಿದೆ. ಇವಿಷ್ಟು ಸಂಸ್ಥೆಗಳನ್ನು ನೀವು ಕೇಂದ್ರ ಕಚೇರಿ ಹಾಗೂ ಸ್ಥಾಪನೆಯೊಂದಿಗೆ ನೆನಪಿಟ್ಕೊಂಡ್ರೆ ಮುಂಬರುವಂತಹ ಎಕ್ಸಾಮ್ಗಳಲ್ಲಿ ಒಂದು ಮಾರ್ಕ್ಸನ್ನು ಪಡೆದುಕೊಳ್ಳೋದರಲ್ಲಿ ಅನುಮಾನವಿಲ್ಲ. ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ವಂದನೆಗಳು.